ಎಲ್ಲ ಶಿಕ್ಷಕ ಆಕಾಂಕ್ಷಿಗಳಿಗೂ ನಮ್ಮ know now ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಹಿಂದಿನ ವಿಡಿಯೋದಲ್ಲಿ ಇದೀಗ ನಾವು ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳ ಪಾಠವನ್ನು ಕಲಿತಾ ಹೋಗ್ತೇವೆ. ಅಂದರೆ ಆಮ್ಲಗಳು ಯಾವ ರೀತಿಯಾಗಿರ್ತವೆ, ಪ್ರತ್ಯಾಮ್ಲಗಳು ಯಾವ ರೀತಿಯಾಗಿರ್ತವೆ, ಅದಷ್ಟೇ ಅಲ್ಲದೆ ಲವಣಗಳು ಯಾವ ರೀತಿಯಾಗಿ ಉತ್ಪತ್ತಿಯನ್ನು ಆಗ್ತವೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ಈ ಚಾಪ್ಟರ್ ತಿಳ್ಕೊಳ್ತಾ ಹೋಗ್ತೇವೆ. ಮತ್ತು ಆಮ್ಲಗಳು ಹೆಚ್ಚಾದಾಗ ನಾವು ಏನು ಮಾಡಬೇಕು ಅಂದರೆ, ಆಮ್ಲಗಳು ಹೆಚ್ಚಾದಾಗ ಪ್ರತ್ಯಾಮ್ಲಗಳನ್ನು ಸೇರಿಸ್ತೇವೆ, ಅದನ್ನು ನಾವು ತಟಸ್ಥೀಕರಣ ಅಂತೇವೆ. ತಟಸ್ಥೀಕರಣ ಯಾವ ರೀತಿಯಾಗಿ ಆಗುತ್ತೆ, ಆ ತಟಸ್ಥೀಕರಣನ ಯಾವ ಸಂದರ್ಭದಲ್ಲಿ ಮಾಡಬೇಕು, ಮತ್ತು ಈ ಲವಣಗಳು ಹೇಗೆ ಉತ್ಪತ್ತಿ ಆಗ್ತವೆ, ಈ ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳಿಂದ ಈ ಲವಣಗಳು ಹೇಗೆ ಉತ್ಪತ್ತಿ ಆಗ್ತವೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ಹಿಂದಿನ ತರಗತಿಯಲ್ಲಿ ತಿಳ್ಕೊಳ್ತಾ ಹೋಗ್ತೇವೆ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ರೀತಿಯ ಉಚಿತ ತರಗತಿಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಈಗ ಪಾಠವನ್ನು ಪ್ರಾರಂಭ ಮಾಡ್ತಾ ಹೋಗೋಣ. ಸೊ ಮೊದಲಿಗೆ ನಾವು ದಿನನಿತ್ಯದಲ್ಲಿ ಹಲವಾರು ಒಂದು ವಸ್ತುಗಳನ್ನು ನಾವು ನೋಡ್ತಾ ಹೋಗ್ತೇವೆ. ಅದು ನಿಂಬೆ ಹಣ್ಣು ಆಗಿರ್ಬೋದು, ಹುಣಸೆ ಹಣ್ಣಾಗಿರ್ಬೋದು, ಅಡುಗೆ ಉಪ್ಪು, ಸಕ್ಕರೆ, ವಿನೆಗರ್, ಸೊ ಹಲವಾರು ವಸ್ತುಗಳನ್ನು ನಾವು ನಮ್ಮ ದಿನನಿತ್ಯದಲ್ಲಿ ನೋಡ್ತಾ ಹೋಗ್ತೇವೆ. ಅವು ಕಹಿಯಾದರೂ ಆಗಿರ್ಬೋದು, ರುಚಿಯ ಒಂದು ಹುಳಿ ಆದರೂ ಆಗಿರ್ಬೋದು, ಸಿಹಿ ಆದರೂ ಆಗಿರ್ಬೋದು. ಸೊ ಹಲವಾರು ಖಾದ್ಯಗಳನ್ನು ನಾವು ತಿಂತಾ ಹೋಗ್ತೇವೆ. ಸೊ ಈ ಎಲ್ಲ ವಸ್ತುಗಳು ತಿಂತಾ ಹೋಗ್ತೇವೆ. ಯಾಕೆ ಕೆಲವೊಂದೆಲ್ಲ ಉಪ್ಪಾಗಿರ್ತವೆ, ಕೆಲವೊಂದೆಲ್ಲ ಹುಳಿಯಾಗಿರ್ತವೆ, ಕೆಲವೊಂದೆಲ್ಲ ಕಹಿಯಾಗಿರ್ತವೆ, ಕೆಲವೊಂದೆಲ್ಲ ಸಿಹಿಯಾಗಿರ್ತವೆ? ಸೊ ಅದರ ಬಗ್ಗೆನೇ ನಾವು ಹಿಂದಿನ ವೇಳೆಯಲ್ಲಿ ತಿಳ್ಕೊಳ್ತಾ ಹೋಗ್ತೇವೆ. ಸೊ ಮೊದಲಿಗೆ ಈ ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ಅಂದರೆ ಏನು ಎಂಬುದರ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಸೊ ನಮಗೆ ದಿನನಿತ್ಯದಲ್ಲಿ ನಾವು ಬಳಸುವಂಥ ಕೆಲವೊಂದು ಪದಾರ್ಥಗಳು ಯಾವ ರೀತಿಯಾಗಿರ್ತವೆ? ಕೆಲವು ಹುಳಿಯಾಗಿರ್ತವೆ, ಕೆಲವು ಕಹಿಯಾಗಿರ್ತವೆ, ಕೆಲವು ಸಿಹಿಯಾಗಿರ್ತವೆ, ಕೆಲವು ಇನ್ನೊಂದಿಷ್ಟು ಉಪ್ಪೊಪ್ಪಾಗಿ ಇರ್ತವೆ. ಸೊ ಹಾಗಾದರೆ ಇವುಗಳೆಲ್ಲ ಯಾಕೆ ಈ ರೀತಿಯಾಗಿರ್ತವೆ, ಯಾವ ಗುಣಗಳನ್ನು ಹೊಂದಿರ್ತವೆ ಅಂತಂದರೆ, ಸೊ ಮೊದಲನೇದಾಗಿ ನಾವು ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ಅಂತ ಎರಡು ಭಾಗಗಳನ್ನಾಗಿ ಮಾಡ್ಕೊಳ್ತಾ ಹೋಗ್ತೇವೆ. ಸೊ ಏನು ಈ ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳು ಎಂಬುದನ್ನು ಈಗ ನೋಡ್ತಾ ಹೋಗೋಣ. ಮೊದಲಿಗೆ ಮೊಸರು, ನಿಂಬೆ ರಸ, ಕಿತ್ಲೆ ರಸ, ವಿನೆಗರ್. ಸೊ ಇವುಗಳ ಬಗ್ಗೆ ಎಲ್ಲ ನೀವು ನೋಡಿರ್ಬೋದು. ಸೊ ಇವುಗಳು ಯಾವ ತಿಂದಿಲ್ಲ ಅಂದ್ರೆ ನೀವು ಈ ಕಿತ್ಲೆ ಹಣ್ಣಾದ್ರೂ ತಿಂದಿರ್ತೀರಾ, ಈ ಕಿತ್ಲೆ ಹಣ್ಣು ತಿಂದಿಲ್ಲ ಅಂತಂದ್ರು ನಿಂಬೆ ಹಣ್ಣಿನ ರಸ ಆದ್ರೂ ಕುಡ್ದಿರ್ತೀರಾ. ಸೊ ಅದು ಯಾವ ರೀತಿಯಾಗಿರುತ್ತೆ ನಿಮಗೆ? ಅದು ರುಚಿ ಹುಳಿ ಹುಳಿಯಾಗಿರುತ್ತೆ. ಸೊ ಯಾವ ಒಂದು ಪದಾರ್ಥಗಳು ಹುಳಿಯಾಗಿರುತ್ತೋ ಅವುಗಳಲ್ಲಿ ಏನಿರುತ್ತೆ ಅಂತಂದ್ರೆ ಆಮ್ಲ ಇರುತ್ತೆ. ಆಕ್ಚುಲಿ ಈ ಪದ ಬಂದಿರುವಂಥದ್ದೇ ಈ ಒಂದು ಆಸಿಡ್ ಎನ್ನುವಂಥ ಪದವು ಹುಳಿ ಎಂಬ ಅರ್ಥವಿರುವ ಆಸಿರೆ ಎಂಬ ಲ್ಯಾಟಿನ್ ಶಬ್ದದಿಂದ ಬಂದಿರುವಂಥದ್ದು. ಸೊ ಈ ಪದಾರ್ಥಗಳು ಹುಳಿಯಾಗಿವೆ, ಈ ಪದಾರ್ಥಗಳ ರಾಸಾಯನಿಕ ಗುಣ ಆಮ್ಲೀಯವಾಗಿರುತ್ತೆ. ಸೊ ಆಮ್ಲೀಯ ವಸ್ತುಗಳು ಇವೆಲ್ಲ ಅಂತ ಕರಿತಾ ಹೋಗ್ಬೋದು. ಸೊ ಇವೆಲ್ಲ ಯಾವ ಯಾವ ರುಚಿ ಇರುತ್ತೆ? ಒಂದು ಹುಳಿ ರುಚಿಯನ್ನು ಹೊಂದಿರುತ್ತೆ. ಇನ್ನು ಕೆಲವೊಂದೆಲ್ಲ ತಿಂದು ನೋಡಿದ್ರೆ, ಸೊ ಅಡಿಗೆ ಸೋಡಾ, ಸೊ ಇಲ್ಲಿ ಎಕ್ಸಾಂಪಲ್ನ ಕೊಟ್ಟಿದ್ದಾರೆ. ಅಡಿಗೆ ಸೋಡಾವನ್ನು ತಿಂದು ನೋಡಿ ಅದರ ರುಚಿ ಯಾವ ರೀತಿಯಾಗಿರುತ್ತೆ? ಅದರ ರುಚಿ ಹುಳಿಯಾಗಿರೋದಿಲ್ಲ, ಬದಲಾಗಿ ಕಹಿಯಾಗಿರುತ್ತೆ.
ಸೊ ಕಹಿಯಾಗಿರುತ್ತೆ. ಅದಷ್ಟೇ ಅಲ್ಲದೆ ಅದನ್ನ ನಿಮ್ಮ ಬೆರಳುಗಳಲ್ಲಿ ಅಥವಾ ನಿಮ್ಮ ಒಂದು ಕೈ ಮೇಲೆ ಹಾಕೊಂಡು ಅದನ್ನ ಉಜ್ಜಿದ್ರೆ ನಿಮಗೆ ಅದು ಸಾಬೂನ್ ಥರ ಅನುಭವ ಆಗುತ್ತೆ. ಸೊ ನಿಮಗೆ ಸಾಮಾನ್ಯವಾಗಿ ಕಹಿ ರುಚಿ ಇದ್ದು ಅದನ್ನು ಸ್ಪರ್ಶಿಸಿದಾಗ ಸಾಬೂನ್ ಅಂತ ಅನುಭವ ಕೊಟ್ಟರೆ ಅವುಗಳನ್ನ ನಾವು ಪ್ರತ್ಯಾಮ್ಲಗಳು ಅಂತ ಕರಿತೀವಿ. ಸಾಬೂನ್ ಅಂತಂದ್ರೆ ಏನಿಲ್ಲ, ನಿಮಗೆ ಸೋಪಿನ ರೀತಿ ನೊರೆ ನೊರೆಯಾಗಿ ಅನುಭವವನ್ನು ಕೊಡಬೇಕು. ಅದಷ್ಟೇ ಅಲ್ಲದೆ ಅದನ್ನು ತಿಂದರೆ ನಿಮಗೆ ಕಹಿ ರುಚಿ ಇರಬೇಕು. ಅವುಗಳನ್ನು ನಾವು ಯಾವ ರೀತಿ ಕರಿತೀವಿ? ಪ್ರತ್ಯಾಮ್ಲಗಳು ಅಥವಾ ಬೇಸಸ್ ಅಂತ ಕರಿತೀವಿ. ಅಥವಾ ಪ್ರತ್ಯಾಮ್ಲೀಯ ಗುಣಗಳು ಅಂತ ನಾವು ಬೇಸಿಕ್ಸ್ ಅಂತ ಕರಿತೀವಿ. ನಾವಿಲ್ಲಿ ಎರಡು ವಸ್ತುಗಳನ್ನು ನೋಡ್ತಾ ಇದ್ದೀವಿ, ಮತ್ತು ಒಂದು ಆಮ್ಲ ಮತ್ತೊಂದು ಪ್ರತ್ಯಾಮ್ಲ. ಸೊ ಆಮ್ಲಗಳನ್ನು ಆಸಿಡ್ ಅಂತ ಕರಿತೀವಿ, ಪ್ರತ್ಯಾಮ್ಲಗಳನ್ನು ಬೇಸಿಡ್ ಅಂತ ಕರಿತೀವಿ. ಹಾಗಾದ್ರೆ ಒಂದು ಪದಾರ್ಥ ಆಮ್ಲೀಯ ಅಥವಾ ಪ್ರತ್ಯಾಮ್ಲೀಯವೇ ಅಂತ ತಿಳ್ಕೊಳ್ಳೋದಕ್ಕೆ ನಾವು ಏನು ಮಾಡಬೇಕು? ಸೊ ಯಾವ ರೀತಿಯಾಗಿ ನಮ್ಗೆ ಗೊತ್ತಾಗುತ್ತೆ ಎಂಬುದರ ಬಗ್ಗೆ ತಿಳ್ಕೊಬೇಕಾದ್ರೆ ನಾವಲ್ಲಿ ಇಂಡಿಕೇಟರ್ಸ್ನ ಬಳಸ್ತೀವಿ. ಸೊ ಏನನ್ನ ಬಳಸ್ತೀವಿ? ಸೂಚಕಗಳನ್ನು ಬಳಸ್ತಾ ಹೋಗ್ತೀವಿ. ಏನು ಈ ಸೂಚಕಗಳು ಅಂತಂತಂದ್ರೆ, ಸೊ ಅವು ತಮ್ಮ ಒಂದು ಗುಣವನ್ನು ಬದಲಾವಣೆ ಮಾಡ್ಕೊಳ್ತವೆ. ಸೊ ಫಾರ್ ಎಕ್ಸಾಂಪಲ್ ಯಾವ್ಯಾವು ಅಂತಂತಂದ್ರೆ, ಈ ಸೂಚಕಗಳನ್ನು ಆಮ್ಲೀಯ ಅಥವಾ ಪ್ರತ್ಯಾಮ್ಲೀಯ ಪದಾರ್ಥವುಳ್ಳ ದ್ರಾವಣಕ್ಕೆ ಸೇರಿಸಿದಾಗ ತಮ್ಮ ಬಣ್ಣವನ್ನೇ ಬದಲಾವಣೆ ಮಾಡ್ಕೊಳ್ತವೆ. ಸೊ ಯಾವ್ಯಾವು ಅವು ಅಂತಂದ್ರೆ, ಫಸ್ಟ್ ಎಕ್ಸಾಂಪಲ್ ನಮ್ಮ ಮನೆಗಳಲ್ಲಿ ದೊರೆಯುವಂಥ ಒಂದು ಅರಿಶಿಣ ಆಗಿರ್ಬೋದು, ಲಿಟ್ಮಸ್ ಆಗಿರ್ಬೋದು, ದಾಸವಾಳದ ಹೂವಿನ ದಳ ಆಗಿರ್ಬೋದು. ಸೊ ಇವೆಲ್ಲ ನಮಗೆ ನೈಸರ್ಗಿಕವಾಗಿ ಪರಿಸರದಲ್ಲಿ ಸಿಗುವಂಥವು. ಅದಕ್ಕೆ ಇವುಗಳನ್ನು ನಾವು ನೈಸರ್ಗಿಕವಾಗಿ ದೊರೆಯುವ ಕೆಲವು ಸೂಚಕಗಳಾಗಿವೆ ಅಂತ ಅನ್ಕೋತೀವಿ. ಸೊ ಯಾವ ರೀತಿಯಾಗಿ ಇವು ಕೆಲಸ ಮಾಡ್ತವೆ ಎಂಬುದರ ಬಗ್ಗೆನೇ ಈ ಪಾಠ ಇರುವಂಥದ್ದು. ಸೊ ಅರಿಶಿಣ ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ, ಲಿಟ್ಮಸ್ ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ, ದಾಸವಾಳದ ಹೂವಿನ ದಳ ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ಈ ತಿಳ್ಕೊಳ್ತಾ ಹೋಗೋಣ. ಸೊ ಇಲ್ಲಿ ಹೆವಿ ಇಂಪಾರ್ಟೆಂಟ್ ಆಗಿ ನಿಮಗಿದೆ ತಿಳಿದಿದೆಯೇ ಅಂತ ಕೊಟ್ಟಿದ್ದಾರೆ. ಸೊ ಇದರ ಮೇಲೆ ಇದು ನಾನು ಇಲ್ಲೇ ಹಾಕಿದ್ದೀನಿ, ಹೆವಿ ಇಂಪಾರ್ಟೆಂಟು TET ಅಂತ. ಸೊ ಏನಕ್ಕೆ ಅಂತಂದ್ರೆ, ಸೊ ಇದರ ಮೇಲೆ ಸುಮಾರು ಬಾರಿ ಪ್ರತಿಯೊಂದು ಸಹ ಒಂದು ಪ್ರಶ್ನೆ ಕಂಪಲ್ಸರಿ ಇರುತ್ತೆ. ಸೊ ಸುಮಾರು ಒಂದು TETಗಳಲ್ಲಿ ನೋಡಿ ಬೇಕಾದ್ರೆ ನೀವು, ಸೊ ಒಂದು ಅಸಿಟಿಕ್ ಆಮ್ಲನೋ ಇಲ್ಲ ಏನಾದರೂ ಕೆಲವೊಂದು ವಸ್ತುಗಳನ್ನ ಕೊಟ್ಟಿರ್ತಾರೆ. ಸೊ ವಿನೇಗರ್ ಅಂತಂದ್ರೆ ಅಲ್ಲಿ ಯಾವ ಆಸಿಡ್ ಇದೆ ಅಂತ ಕೇಳಿರ್ತಾರೆ. ಇಲ್ಲ ಅಸಿಟಿಕ್ ಆಸಿಡ್ ಅಂತ ಕೊಟ್ಬಿಟ್ಟು ಅಲ್ಲಿ ಇದು ಯಾವ್ದ್ರಲ್ಲಿ ಇರುತ್ತೆ ಅಂತ ಕೇಳ್ತಾರೆ. ಸೊ ಅಸಿಟಿಕ್ ಆಮ್ಲ ಇರುವಂಥದ್ದು ವಿನೇಗರ್ನಲ್ಲಿ. ಫಾರ್ಮಿಕ್ ಆಮ್ಲ ಎಲ್ಲಿ ಕಂಡು ಬರುತ್ತೆ ಅಂತಂದ್ರೆ, ಈಗ ನೀವು ಇರುವೆಗಳನ್ನು ನೋಡ್ತೀರಲ್ವಾ, ಸೊ ಇರುವೆ ಚುಚ್ಚಿದಾಗ ನಮ್ಗೆ ಯಾವ ರೀತಿ ಅನ್ಸುತ್ತೆ? ಇರುವೆ ಚುಚ್ಚಿದಾಗ ನಮಗೆ ಸ್ವಲ್ಪ ನೋವು ಅನ್ಸುತ್ತೆ. ಸೊ ಅದು ಯಾವ ಕಾರಣಕ್ಕೋಸ್ಕರ? ಅದರಲ್ಲಿ ಈ ಫಾರ್ಮಿಕ್ ಆಸಿಡ್ ಇರೋಕ್ಕೋಸ್ಕರ. ನಾನು ನಿಮ್ಗೆ ಎಲ್ಲರಿಗೂ ಗೊತ್ತಿರುವಂತೆ ಕಿತ್ತಳೆ ಹಣ್ಣುಗಳು ಮತ್ತೆ ಸಿಟ್ರಸ್ ಹಣ್ಣುಗಳು ಆಮ್ಲಗಳು ಅಂತ ಈಗಾಗಲೇ ಹೇಳಿದೆ. ಅದು ಎಂಥ ಆಮ್ಲಗಳು ಅಂತಂದ್ರೆ ಸಿಟ್ರಿಕ್ ಆಮ್ಲಗಳು. ಇನ್ನು ಮೊಸರಿನಲ್ಲಿ ಕಂಡು ಬರುವಂಥದ್ದು ಲ್ಯಾಕ್ಟಿಕ್ ಆಮ್ಲ. ಸೊ ಒಂದನ್ನು ನೆನಪಿಡಿ, ಒಂದು ವಿಜ್ಞಾನದಲ್ಲಿ ಏನು ನೆನಪಿಡ್ಬೇಕಂತಂದ್ರೆ ಲ್ಯಾಕ್ಟಿಕ್ ಅಂತ ಎಲ್ಲಿ ಬರುತ್ತೋ, ಲ್ಯಾಕ್ಟೋ ಅಂತ ಎಲ್ಲಿ ಬರುತ್ತೋ, ಸೊ ಅದೆಲ್ಲವೂ ಸಹ ಹಾಲಿಗೆ ಸಂಬಂಧಿಸಿದ್ದು. ಇನ್ನು ಆಕ್ಸಾಲಿಕ್ ಆಮ್ಲ ಪಾಲಕ್ ಸೊಪ್ಪಿನಲ್ಲಿ ಕಂಡು ಬರುತ್ತೆ. ಸೊ ನಾವೆಲ್ಲ ದಿನನಿತ್ಯದಲ್ಲಿ ತಿಂತೀವಲ್ಲ ಪಾಲಕ್ ಸೊಪ್ಪು, ಅದರಲ್ಲಿ ಆಕ್ಸಾಲಿಕ್ ಆಮ್ಲ ಇರುತ್ತೆ. ಮತ್ತೆ ನೆಲ್ಲಿಕಾಯಿ, ಸಿಟ್ರಸ್ ಹಣ್ಣುಗಳಲ್ಲಿ ಆಸ್ಕಾರ್ಬಿಕ್ ಆಮ್ಲ, ವಿಟಮಿನ್ ಸಿ ಇರುವಂಥ ಆಸ್ಕಾರ್ಬಿಕ್ ಆಮ್ಲ ಇರುತ್ತೆ. ಹುಣಸೆ ಹಣ್ಣಿನಲ್ಲಿ ಟಾರ್ಟಾರಿಕ್ ಆಮ್ಲ ಇರುತ್ತೆ. ಸೊ ನೀವೆಲ್ಲ ಯಾರಾದ್ರೂ 2023 TET ಬರೆದ್ರೆ ಅಲ್ಲೊಂದ್ಸಲ ನೋಡಿ. ಸೊ ನಿಮಗೆ ಅಲ್ಲಿ ಈ ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ, ಟಾರ್ಟಾರಿಕ್ ಆಮ್ಲ ಅಥವಾ ಈ ಅಸ್ಕಾರ್ಬಿಕ್ ಆಮ್ಲ ಎಲ್ಲಿ ಕಂಡು ಬರುತ್ತೆ ಎನ್ನುವಂಥದ್ದು.
ಸೊ ಈ ಮೇಲೆ ಇರುವಂತಹ ಎಲ್ಲ ಆಮ್ಲಗಳು ಸಹ ನಮಗೆ ದಿನನಿತ್ಯದಲ್ಲಿ ಸಿಗುವಂತಹವೇ, ನೈಸರ್ಗಿಕವಾಗಿ ಸಿಗುವಂತಹ ಆಮ್ಲ ವಸ್ತುಗಳೇ. ಸೊ ಈ ಎಲ್ಲ ವಿನೇಗರ್ ಆಗಿರ್ಬೋದು, ಕಿತ್ತಳೆ ಆಗಿರ್ಬೋದು, ಮೊಸರು, ಪಾಲಕ್ ಸೊಪ್ಪು, ಇವುಗಳನ್ನೆಲ್ಲವನ್ನೂ ತಿಂತೀವಿ. ಆದರೆ ಅದರಲ್ಲಿ ಏನೆಲ್ಲ ಆಮ್ಲಗಳಿದಾವೆ ಎಂಬುದ್ರ ಬಗ್ಗೆ ನಾವು ತಿಳ್ಕೊಂಡಿರಲೇಬೇಕು. ಸೊ ಹಾಗಾದ್ರೆ ನೆಕ್ಸ್ಟ್ ಈಗ ಏನು ಮಾಡ್ತೀವಿ ಅಂತಂದರೆ ಕೆಲವೊಂದು ಪ್ರತ್ಯಾಮ್ಲಗಳನ್ನು ನೋಡೋಣ. ನಮ್ಮ ದಿನನಿತ್ಯದಲ್ಲಿ ಬಳಸುವಂಥ ಕೆಲವೊಂದು ಪ್ರತ್ಯಾಮ್ಲಗಳು. ಇಷ್ಟೊತ್ತು ನಾವೇನು ನೋಡಿದ್ವಿ? ಆಮ್ಲಗಳನ್ನು ನೋಡಿದ್ವಿ, ಪ್ರತ್ಯಾಮ್ಲಗಳು. ಸೊ ಪ್ರತ್ಯಾಮ್ಲಗಳು ಯಾವ್ಯಾವು ಅಂತಂದರೆ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಯಾವುದ್ರಲ್ಲಿ ಇರುತ್ತೆ ಅಂದರೆ ಸುಣ್ಣದ ತಿಳಿ. ಸೊ ನೀವೆಲ್ಲ ಮನೆಗಳಿಗೆ ಬಣ್ಣ ಹೊಡಿಬೇಕಾದ್ರೆ ಅಲ್ಲಿ ಸುಣ್ಣವನ್ನು ಕಲೆ ಹಾಕಿ ಆ ಸುಣ್ಣದ ತಿಳಿ ನೀರನ್ನು ಗೋಡೆಗಳಿಗೆ ಹೊಡಿತೀವಿ. ಆ ಸುಣ್ಣದ ತಿಳಿಯಲ್ಲಿ ಏನಿರುತ್ತೆ ಅಂತಂದರೆ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಇರುತ್ತೆ. ಕಿಟಕಿಯನ್ನು ಶುಭ್ರಕ ಮಾಡೋದ್ರಲ್ಲಿ ಅಮೋನಿಯಂ ಹೈಡ್ರಾಕ್ಸೈಡ್ ಇರುತ್ತೆ. ಸಾಬೂನಿನಲ್ಲಿ ಸೋಡಿಯಂ ಹೈಡ್ರಾಕ್ಸೈಡ್ ಇರುತ್ತೆ. ಮೆಗ್ನೀಷಿಯಂ ಹಾಲಿನಲ್ಲಿ ಮೆಗ್ನೀಷಿಯಂ ಹೈಡ್ರಾಕ್ಸೈಡ್ ಇರುತ್ತೆ. ಸೊ ನೀವು ಈಸಿಯಾಗಿ ನೆನ್ಪಿಡಬೇಕು ಅಂತಂದ್ರೆ ನೋಡಿ, ಈ ಪ್ರತ್ಯಾಮ್ಲಗಳೆಲ್ಲ ಏನೊಂದು ಸ್ಪೆಷಾಲಿಟಿ ಕಾಣಿಸ್ತಾ ಇದೆ, ಹೈಡ್ರಾಕ್ಸೈಡ್. ಸೊ ಹೈಡ್ರಾಕ್ಸೈಡ್ ಅಂದರೆ ಏನಿರುತ್ತೆ? OH. ಸೊ ಎಲ್ಲಿ ಹೈಡ್ರಾಕ್ಸೈಡ್ ಇರುತ್ತೋ ಸೊ ಅವೆಲ್ಲ ಎಂಥ ವಸ್ತುಗಳು? ಅವೆಲ್ಲವೂ ಪ್ರತ್ಯಾಮ್ಲ ವಸ್ತುಗಳು. ಸೊ ಇನ್ನು ಮುಂದೆ ನೋಡ್ತಾ ಹೋಗೋಣ. ಮುಂದೆ ನಾವೀಗ ಈ ಒಂದು ನೈಸರ್ಗಿಕ ಸೂಚಕಗಳು ನೋಡಿದ್ವಲ್ಲ, ಮೂರು ನೈಸರ್ಗಿಕ ಸೂಚಕಗಳನ್ನು ನೋಡಿದ್ವಿ. ಸೊ ಅವುಗಳ ಬಗ್ಗೆ ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ಸೊ ಮೊದಲಿಗೆ ಲಿಟ್ಮಸ್ ಪೇಪರ್ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಈ ಲಿಟ್ಮಸ್ ಎಲ್ಲಿ ಸಿಗುತ್ತೆ? ಕಲ್ಲು ಹೂವುಗಳ ಮೇಲೆ ಸಿಗುತ್ತೆ, ಕಲ್ಲು ಹೂಗಳಲ್ಲಿ ಸಿಗುತ್ತೆ. ಈ ಕಲ್ಲು ಹೂಗಳು ನಮ್ಗೆ ಈಗಾಗಲೇ ಪಾಠದಲ್ಲಿ ಬಂದಿದೆ. ಸಹಜೀವನ ಎನ್ನುವಂಥ ಸಂದರ್ಭದಲ್ಲಿ ನಾನು ಹೇಳಿದೆ ಕಲ್ಲು ಹೂವುಗಳ ಬಗ್ಗೆ. ಈ ಕಲ್ಲು ಹೂಗಳಿಂದ ಏನು ಪಡಿತೀವಿ? ಸಾಮಾನ್ಯವಾಗಿ ಲಿಟ್ಮಸ್ ಅನ್ನು ಸಾಮಾನ್ಯವಾಗಿ ಬಳಕೆಯಾಗುವ ಒಂದು ನೈಸರ್ಗಿಕ ಸೂಚಕ. ಇದನ್ನು ನಾವು ಕಲ್ಲು ಹೂಗಳಿಂದ ಪಡ್ಕೋತೇವೆ. ಇದನ್ನ ಯಾವ ರೀತಿ ಮಾಡ್ತೀವಿ? ಸೊ ಒಂದನ್ನು ನೆನ್ಪಿಡಿ. ಸೊ ಒಮ್ಮೆ ಈ ಬಾರಿ ಈ KSET ಏನು ಕೇಳಿದ್ರು ಅಂತಂತಂದ್ರೆ, ನಾವು ನೇರವಾಗಿ ಒಂದು ಲಿಟ್ಮಸ್ ಪೇಪರ್ನ ಎತ್ಕೊಂಡು ಹೋಗ್ಬಿಟ್ಟು ಯಾವುದೋ ಒಂದು, ಈಗ ಒಂದು ಫಾರ್ ಎಕ್ಸಾಂಪಲ್ಲು ನಿಂಬೆ ಹಣ್ಣಿಗಿಟ್ಟಿವಿ ಅಂತ ಅನ್ಕೊಳ್ಳಿ, ಅದು ನಮಗೆ ಬಣ್ಣ ಬದಲಾಗಬೇಕಲ್ವಾ, ಆದರೆ ಬದಲಾಗೋದಿಲ್ಲ, ಯಾಕೆ ಅಂತ ಕೇಳಿದ್ರು. ನಿಮ್ಗೆಲ್ಲ ಡೌಟ್ ಆಗ್ಬೋದಲ್ಲ. ಸೊ ಲಿಟ್ಮಸ್ ಪೇಪರ್ ಇರೋದೇ ನಮಗೆ ಅಲ್ಲಿ ಅದು ಇಂಡಿಕೇಟರ್ ತೋರ್ಸೋಕೆ. ಸೊ ಅಂದರೆ ಅದು ಆಮ್ಲನ ಪ್ರತ್ಯಾಮ್ಲನ ಅಂತ. ಸೊ ಈಗ ನಾವು ಎತ್ಕೊಂಡು ಹೋಗ್ಬಿಟ್ಟು ಲಿಟ್ಮಸ್ ಪೇಪರ್ ನಾವು ನಿಂಬೆಹಣ್ಣಲ್ಲಿ ಇಟ್ಟಿದ್ದೀವಿ ಅಂತಂತಂದ್ರೆ ಅದು ತೋರಿಸ್ಲೇಬೇಕು, ಆದರೆ ತೋರಿಸ್ತಿಲ್ಲ ಯಾಕೆ ಅಂತ ಕೇಳ್ತಾರೆ. ಸೊ ಬಿಫೋರ್ ಈ ಲಿಟ್ಮಸ್ ಪೇಪರ್ ಬಳಸೋದಕ್ಕಿಂತ ಮೊದಲಿಗೆ ಅದನ್ನ ನಾವು ಒಂದು ಡಿಸ್ಟಿಲ್ಡ್ ವಾಟರ್, ಸೊ ಒಂದು ಅಸವಿತ ನೀರಿನಲ್ಲಿ ಅದನ್ನ ಮುಳುಗಿಸ್ಬೇಕು. ಅದು ಮೊದಲಿಗೆ ನೆನಿಬೇಕು. ಅದು ನೆಂದಿದ ಆದಮೇಲೆ ಏನು ಮಾಡ್ಬೇಕಂತಂದರೆ ಅದನ್ನು ನಾವು ಎತ್ಕೊಂಡು ಹೋಗ್ಬಿಟ್ಟು ಆಮ್ಲೀಯ ದ್ರಾವಣ ಅಥವಾ ಪ್ರತ್ಯಾಮ್ಲೀಯ ಒಂದು ವಸ್ತುವಿನ ಮೇಲೆ ಸೇರಿಸಬೇಕು. ಅದು ಆಮ್ಲೀಯ ದ್ರಾವಣದ ಜೊತೆಗೆ ಸೇರ್ಕೊಂಡ್ರೆ ಅದು ಕೆಂಪಾಗಿ ಬದಲಾಗುತ್ತೆ, ಪ್ರತ್ಯಾಮ್ಲೀಯ ದ್ರಾವಣದ ಸೇರಿಸಿದ್ರೆ ನೀಲಿಯಾಗಿ ಬದಲಾಗುತ್ತೆ. ಸೊ ಇದಕ್ಕೆ ಈ ರೀತಿಯಾಗಿ ಇದನ್ನ ನೆನ್ಪಿಡಲೇಬೇಕು. ಸೊ ಇದಕ್ಕೊಂದು ಸಿಂಪಲ್ ಟ್ರಿಕ್ ಏನು ಅಂತಂದ್ರೆ doctor B R Ambedkar. So B R Ambedkar. So ಏನು ಯಾವ ರೀತಿಯಾಗಿ ಸರ್ ಇದನ್ನ ನೆನ್ಪಿಡೋದು ಅಂತಂತಂದ್ರೆ ನೋಡಿ, ಬಿ ಅಂದರೆ ಬ್ಲೂ, ಆರ್ ಅಂದರೆ ರೆಡ್, ಎ ಅಂದರೆ ಆಸಿಡ್. ಸೊ ಬ್ಲೂ ಇಂದ ರೆಡ್ಗೆ ಕನ್ವರ್ಟ್ ಆಗಿದೆ ಯಾವುದು? ಲಿಟ್ಮಸ್. ಆವಾಗ ಅದು ಯಾವ ರೀತಿಯಾಗಿರುತ್ತೆ? ಅದು ಆಸಿಡ್ ಆಗಿರುತ್ತೆ. ಸೊ ನೋಡಿ ಇಲ್ಲೇ ಇದೆ, ಆಮ್ಲೀಯ ದ್ರಾವಣದೊಂದಿಗೆ ಸೇರಿಸಿದಾಗ ಕೆಂಪಾಗಿ ಬದಲಾಗುತ್ತೆ. ಏನು ಕೆಂಪಾಗಿ ಬದಲಾಗುತ್ತೆ? ನೀಲಿ ಬಣ್ಣದ ಲಿಟ್ಮಸ್ ಕೆಂಪಾಗಿ ಬದಲಾದ್ರೆ ಅದನ್ನ ನಾವು ಆಸಿಡ್ ಅಂತ ಕರಿತೀವಿ. ಸೊ ಇದೊಂದು ನೆನಪಿದ್ರೆ ಸಾಕು.
ಸೊ ಆಸಿಡ್ ನೆನಪಿದ್ರೆ ಇದಕ್ಕೆ ಉಲ್ಟಾನೇ ಏನಾಗುತ್ತೆ, ಬೇಸ್ ಆಗಿರುತ್ತೆ. ಸೊ ಬೇಸ್ ಏನಾಗಿರುತ್ತೆ, ರೆಡ್ಡಿಂದ ಬ್ಲೂ ಕನ್ವರ್ಟ್ ಆಗುತ್ತೆ. ಸೊ ಪ್ರತ್ಯಾಮ್ಲೀಯ ದ್ರಾವಣದ ಸೇರಿಸಿದಾಗ ನೀಲಿಯಾಗಿ ಬದಲಾಗುತ್ತೆ. ಇದು ದ್ರಾವಣದ ರೂಪದಲ್ಲಿ ಅಥವಾ ಕಾಗದದ ಪಟ್ಟಿಗಳ ರೂಪದಲ್ಲಿ ದೊರೆಯುತ್ತದೆ. ಸಾಮಾನ್ಯವಾಗಿ ಇದು ಕೆಂಪು ಮತ್ತು ನೀಲಿ ಲಿಟ್ಮಸ್ ಕಾಗದವಾಗಿ ನಮಗೆ ದೊರೆಯುತ್ತೆ. ಸೊ ಅದನ್ನು ನಾವಿಲ್ಲಿ ಕೊಟ್ಟಿದ್ದೇವೆ ನೋಡಿ. ಸೊ ಇದು ಕಲ್ಲು ಹೂ. ಸೊ ಈ ಹೂಗಳಿಂದ ದೊರೆಯುವಂಥದ್ದೇ ಈ ಕೆಂಪು ಮತ್ತು ನೀಲಿ ಲಿಟ್ಮಸ್ ಕಾಗದ. ಸೊ ಇಲ್ಲಿಗೆ ನಾವು ಸಂಪೂರ್ಣವಾಗಿ ಈ ಲಿಟ್ಮಸ್ ಬಗ್ಗೆ ತಿಳ್ಕೊಂಡು, ಇದೇ ರೀತಿಯಾಗಿ ಕೆಂಪು ಅಥವಾ ನೀಲಿ ಲಿಟ್ಮಸ್ ಬಣ್ಣ ತಮ್ಮ ಬಣ್ಣನೇ ಬದಲಾಯಿಸ್ತಿರೋ ಸಂದರ್ಭದಲ್ಲಿ ಸೊ ನಮಗಿಲ್ಲಿ ಮೂರು ಪ್ರಾಬಬಿಲಿಟಿ ಬರುತ್ತೆ, ಸಂಭವನೀಯತೆಗಳು ಬರುತ್ತೆ. ಒಂದು, ನಮಗೀಗ ನೀಲಿ ಲಿಟ್ಮಸ್ ಕೆಂಪು ಲಿಟ್ಮಸ್ ಪೇಪರ್ ಇದೆ ಅಂತ ಅನ್ಕೊಳ್ಳಿ. ಕೆಂಪು ಲಿಟ್ಮಸ್ ಪೇಪರು ನೀಲಿ ಲಿಟ್ಮಸ್ ಆಗ್ಬೋದು, ನೀಲಿ ಲಿಟ್ಮಸ್ ಪೇಪರ್ ಕೆಂಪು ಲಿಟ್ಮಸ್ ಆಗ್ಬೋದು. ಇಲ್ಲ ಇನ್ನೊಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದರೆ ಅವು ತಮ್ಮ ಬಣ್ಣವನ್ನು ಬದಲಾಯಿಸದೇನೆ ಇರ್ಬೋದು. ಅಂಥ ದ್ರಾವಣಗಳನ್ನ ನಾವು ತಟಸ್ಥ ದ್ರಾವಣಗಳು ಅಂತ ಕರಿತೀವಿ ಅಥವಾ ನ್ಯೂಟ್ರಲ್ ಸೊಲ್ಯೂಷನ್ಸ್ ಅಂತ ಕರಿತೀವಿ. ಈ ಪದಾರ್ಥಗಳು ಆಮ್ಲೀಯವಾಗೂ ಇರಲ್ಲ, ಪ್ರತ್ಯಾಮ್ಲೀಯವಾಗೂ ಇರಲ್ಲ. ಸೊ ಇಷ್ಟೊತ್ತು ನಾವು ಯಾವುದ್ರ ಬಗ್ಗೆ ನೋಡಿದ್ವಿ? ಲಿಟ್ಮಸ್ ಬಗ್ಗೆ ನೋಡಿದ್ವಿ. ಈಗ ನಾವು ಅರಿಶಿಣದ ಬಗ್ಗೆ ನೋಡ್ತಾ ಹೋಗ್ತೇವೆ. ಅರಿಶಿಣವು ಸಹ ನಮಗೆ ದಿನನಿತ್ಯದಲ್ಲಿ ಸಿಗುವಂಥ ಮತ್ತೊಂದು ನೈಸರ್ಗಿಕ ಸೂಚಕ. ಸೊ ನೀವೆಲ್ಲರೂ ನೋಡಿರ್ತೀರ, ಅರಿಶಿಣದ ಮೇಲೆ ನೀವು ಯಾವುದಾದ್ರೂ ಒಂದು ಅರಿಶಿಣ ಸಂಪೂರ್ಣವಾಗಿ ಒಂದು ಪೇಪರ್ ಮೇಲೆ ಬರೆದು ಬಿಟ್ಟು ಅದರ ಮೇಲೆ ಒಂಚೂರು ನಿಂಬೆ ಹಣ್ಣಿನ ರಸ ಹಾಕು, ಏನಾಗುತ್ತೆ, ತಕ್ಷಣ ಅದು ಕೆಂಪು ಬಣ್ಣಕ್ಕೆ ಬದಲಾವಣೆ ಆಗುತ್ತೆ. ಇಲ್ಲ ಅಂತಂತಂದರೆ ನೀವು ಒಂದು ನಿಂಬೆಹಣ್ಣು ತಗೊಳ್ಳಿ. ಸೊ ಈಗೆಲ್ಲ ಹಿಂದೆ ಇತ್ತು ಏನು, ಮಂತ್ರವಾದಿಗಳೆಲ್ಲ ಒಂದು ನಿಂಬೆಹಣ್ಣು ತಗೊಂಡು ಅದು ಕೆಂಪು ಬಣ್ಣಕ್ಕೆ ಬದಲಾವಣೆ ಮಾಡ್ತಾಯಿದ್ರು. ಕಾರಣ ಏನು, ಆ ಕೆಂಪು ಬಣ್ಣ ಏನಾಗಿತ್ತು ಅಂತಂತಂದರೆ ಸೊ ಅದರೊಳಗೆ ಅರಿಶಿಣದೊಳಗಡೆ ಸೊ ಒಂದು ಕೆಂಪನ್ನ ಬಿಡ್ತಾಯಿದ್ರು. ಸೊ ಆದರೆ ಆ್ಯಕ್ಚುಲಿ ಅರಿಶಿಣವನ್ನು ಹಾಕಿದ್ರು ಸಹ ಅದು ಕೆಂಪು ಬಣ್ಣಕ್ಕೆ ಬದಲಾಗುತ್ತೆ. ಸೊ ಇದು ಸಹ ನಾವು ಒಂದು ನೈಸರ್ಗಿಕ ಸೂಚಕವಾಗಿ ಬಳಸ್ಕೋಬಹುದು. ಇನ್ನು ಅತಿ ಪ್ರಮುಖವಾಗಿ ಇನ್ನೊಂದು ಯಾವುದು ಅಂತಂದರೆ ದಾಸವಾಳ ಹೂ. ಸೊ ಇದು ನಮಗೆ ದಿನನಿತ್ಯದಲ್ಲಿ ಬಳಸುವಂತಹ ಕೆಲವೊಂದಿಷ್ಟು ನೈಸರ್ಗಿಕ ಸೂಚಕಗಳಾಗಿದ್ದಾವೆ. ಏನು ಮಾಡ್ತೀವಿ ಈ ನೈಸರ್ಗಿಕ ಸೂಚಕಗಳಲ್ಲಿ ಅನ್ನೋದಾದರೆ, ಸೊ ನೀವಿಲ್ಲಿ ನೋಡ್ಬೋದು. ಸೊ ನೈಸರ್ಗಿಕ ಸೂಚಕಗಳು ನಾವೀಗಾಗಲೇ ಏನು ಮಾಡ್ತಾ ಇದೀವಿ, ಯಾವುದೇ ಒಂದು ಸೂಚಕವನ್ನು ಇಟ್ಟರೆ ನಮ್ಗೆ ಅಲ್ಲಿ ಏನಾಗಬೇಕು, ಬಣ್ಣಗಳು ಬದಲಾವಣೆಯನ್ನ ಆಗಬೇಕು. ಸೊ ಅದು ಯಾವ ರೀತಿಯಾಗಿ ಬದಲಾವಣೆ ಆಗುತ್ತೆ? ಫಾರ್ ಎಕ್ಸಾಂಪಲ್, ಈಗ ದಾಸವಾಳ ಹೂವಿನ ಸೂಚಕ ಏನಾಗುತ್ತೆ ಅಂತಂದರೆ ಆಮ್ಲೀಯ ದ್ರಾವಣಗಳನ್ನು ಕಡು ಗುಲಾಬಿ, ಸೊ ಗುಲಾಬಿ ಬಣ್ಣದಿಂದ ಹಸಿರು ಬಣ್ಣಗಳಾಗಿ ಬದಲಾವಣೆಯನ್ನ ಮಾಡುತ್ತೆ. ಸೊ ನೆಕ್ಸ್ಟ್ ಇನ್ನೇನಾದರೂ ಸೊ ಈ ರೀತಿಯಾಗಿ ಅದು ಆಮ್ಲೀಯ ದ್ರಾವಣಗಳ ಬಗ್ಗೆ ತೋರಿಸ್ತಾ ಹೋಗುತ್ತೆ. ಸೊ ಇಲ್ಲಿ ಎರಡು ಬಣ್ಣಗಳು ಬರುತ್ತೆ, ಒಂದು ಹಸಿರು ಮತ್ತೊಂದು ಗುಲಾಬಿ. ಸೊ ಹಸಿರು ಮತ್ತು ಗುಲಾಬಿ. ಸೊ ಈ ಬಣ್ಣಗಳನ್ನು ನೆನ್ಪಿಡಿ. ಸೊ ಯಾವ ರೀತಿಯಾಗಿ ಲಿಟ್ಮಸ್ ಪೇಪರಲ್ಲಿ ನೆನ್ಪಿಡ್ತೀವೋ ಅದೇ ರೀತಿಯಾಗಿ ಹಸಿರು ಮತ್ತು ಗುಲಾಬಿ ಬಣ್ಣಗಳನ್ನು ಸಹ ನೀವು ನೆನ್ಪಿಡಬೇಕು. ಅದು ಆಮ್ಲೀಯ ದ್ರಾವಣ ಆಗಿದ್ರೆ ಅದು ನಿಮಗೆ ಹಸಿರು ಬಣ್ಣದಿಂದ ಗುಲಾಬಿ ಬಣ್ಣಕ್ಕೆ ಬದಲಾವಣೆ ಆಗುತ್ತೆ. ಪ್ರತ್ಯಾಮ್ಲೀಯ ಆಗಿದೆ ದ್ರಾವಣ ಆಗಿದ್ರೆ ಅದು ಗುಲಾಬಿ ಬಣ್ಣದಿಂದ ಹಸಿರು ಬಣ್ಣಕ್ಕೆ ಬದಲಾಗುತ್ತೆ. ಸೊ ಈ ರೀತಿಯಾಗಿ ನಾವು ಮೂರು ನೈಸರ್ಗಿಕ ಸೂಚಕಗಳ ಬಗ್ಗೆ ಈಗ ತಿಳ್ಕೊಳ್ತಾ ಹೋದ್ವಿ.
ಈಗ ನಾವು ನಿಮಗೆ ಇನ್ನೊಂದು ಇದೆ, ಇಲ್ಲಿ ನಿಮಗೆ ಆಮ್ಲ ಮಳೆಯ ಬಗ್ಗೆ ಪದದ ಹೆಸರು ಪರಿಚಯ ಇದೆ ಅಂತ. ಸೊ ಇದೆಲ್ಲ 7ನೇ ಕ್ಲಾಸ್ ತರಗತಿ ಆಗಿರೋದ್ರಿಂದ ಸೊ ಅಲ್ಲಿ ಅವರಿಗೆ ಆಮ್ಲ ಮಳೆ ಅಂದರೆ ಅಷ್ಟರ ಬಗ್ಗೆ ಗೊತ್ತಿರೋದಿಲ್ಲ. ಸೊ ಆಮ್ಲ ಮಳೆ ಅಂತಂದ್ರೆ ಏನು, ಹೆಸರಲ್ಲೇ ಇದೆ. ಆ ಮಳೆ ನೀರು ಯಾವ ರೀತಿಯಾಗಿರುತ್ತೆ, ಆಮ್ಲಗಳಿಂದ ಕೂಡಿರುತ್ತೆ. ಹಾಗಾದ್ರೆ ಆ ಆಮ್ಲಗಳು ಎಲ್ಲಿ ಸಿಗ್ತವೆ? ನಮ್ಮ ವಾತಾವರಣದಲ್ಲಿ ಸಿಗುವಂತಹ ಕಾರ್ಬನ್ ಡೈಆಕ್ಸೈಡ್ ಆಗಿರ್ಬೋದು, ಸಲ್ಫರ್ ಡೈಆಕ್ಸೈಡ್ ಆಗಿರ್ಬೋದು, ನೈಟ್ರೋಜನ್ ಡೈಆಕ್ಸೈಡ್ ಆಗಿರ್ಬೋದು, ಇವೆಲ್ಲವೂ ಸಹ ಮಾಲಿನ್ಯಕಾರಕಗಳಾಗಿ ಗಾಳಿಗೆ ಬಿಡುಗಡೆ ಆಗ್ತವೆ. ಮಳೆ ನೀರಿನ ಹನಿಗಳಲ್ಲಿ ವಿಲೀನವಾಗಿ ಕ್ರಮವಾಗಿ ಈ ಕಾರ್ಬನ್ ಡೈಆಕ್ಸೈಡ್ ಕಾರ್ಬೋನಿಕ್ ಆಸಿಡ್ ಆಗುತ್ತೆ, ಈ ಸಲ್ಫರ್ ಡೈಆಕ್ಸೈಡ್ ಸಲ್ಫ್ಯೂರಿಕ್ ಆಸಿಡ್ ಆಗುತ್ತೆ, ನೈಟ್ರೋಜನ್ ಡೈಆಕ್ಸೈಡ್ ನೈಟ್ರಿಕ್ ಆಸಿಡ್ ಆಗುತ್ತೆ. ಈ ಎಲ್ಲ ಆಸಿಡ್ಗಳು ಸೇರಿ ಒಟ್ಟಾಗಿ ನಮಗೆ ಆಸಿಡ್ ರೈನ್ ಬರುತ್ತೆ. ಮಳೆ ನೀರು ಆಮ್ಲೀಯ ಮಳೆಯಾಗಿ ಬೀಳುತ್ತೆ. ಸೊ ಇದು ನಮಗೆ ಚರ್ಮ ರೋಗಗಳನ್ನು ಉಂಟು ಮಾಡುತ್ತೆ. ಅದಷ್ಟೇ ಅಲ್ಲದೆ ಐತಿಹಾಸಿಕ ಸ್ಮಾರಕಗಳು, ಸೊ ಏನೀಗ ತಾಜ್ ಮಹಲ್ನಂಥ ಸ್ಮಾರಕಗಳಿದಾವೋ ಆ ಸ್ಮಾರಕಗಳಿಗೂ ಸಹ ಹಾನಿಯನ್ನು ಉಂಟು ಮಾಡುತ್ತೆ. ಇನ್ನು ನೆಕ್ಸ್ಟು ಅತಿ ಪ್ರಮುಖವಾಗಿ ತಟಸ್ಥೀಕರಣದ ಬಗ್ಗೆ ಕೊಟ್ಟಿದ್ದಾರೆ. ಈ ನಿಮಗೆ ನೀವು ಪಾಠದಲ್ಲಿ ನೋಡ್ತಾ ಹೋದ್ರೆ ನಿಮಗೆ ಅಲ್ಲಿ ಮೂರು ಟೈಟ್ಲ್ ಇತ್ತು. ಒಂದು ಆಮ್ಲಗಳು, ಮತ್ತೊಂದು ಪ್ರತ್ಯಾಮ್ಲಗಳು, ಮತ್ತೊಂದು ಮತ್ತೊಂದು ಲವಣಗಳಿತ್ತು. ಆ ಲವಣಗಳು ಯಾವ ರೀತಿಯಾಗಿ ಉಂಟಾಗ್ತವೆ ಅಂತಂದರೆ ಈ ತಟಸ್ಥೀಕರಣದಿಂದ. ಏನು ಈ ತಟಸ್ಥೀಕರಣ ಅಂತಂದರೆ, ನ್ಯೂಟ್ರಲೈಸೇಷನ್ ಅಂತಂದರೆ ಏನು ಅಂತಂದರೆ, ಈಗಾಗಲೇ ನೋಡಿದ್ವಿ, ಯಾವುದಾದ್ರೂ ಒಂದು ವಸ್ತುವಿನ ಮೇಲೆ ಇಟ್ಟಾಗ ಅದು ನೀಲಿ, ಈಗ ಫಾರ್ ಎಕ್ಸಾಂಪಲ್ ಲಿಟ್ಮಸ್ನ ತಗೊಂಡ್ರೆ ಆ ಲಿಟ್ಮಸ್ನ ಅದು ಕೆಂಪಾಗಿ ಬದಲಾಗದೇನೋ ಇರ್ಬೋದು, ನೀಲಿಯಾಗೂ ಬದಲಾಗದೇ ಇದ್ರೆ ಅದನ್ನ ನಾವೇಂತ ಕರಿತೇವೆ, ಅವು ತಟಸ್ಥೀಕರಣದಲ್ಲಿ ಇದಾವೆ ಎನ್ನುವಂಥದ್ದು. ಸೊ ಇಲ್ಲಿ ನಿಮಗೆ ಅವರೊಂದು ಸೊ ನೋಡಿ, ಇದು ಪಿನಾಪ್ತಿಲ್ ಅಂತ ಒಂದು ಇನ್ನೊಂದು ಎಕ್ಸಾಂಪಲ್ನ ಕೊಟ್ಟಿದ್ದಾರೆ. ಸೊ ಮುಂದಿನ ತರಗತಿಗಳಲ್ಲಿ ನಿಮಗೆ ಇನ್ನೂ ಹಲವಾರು ಇಂಡಿಕೇಟರ್ಗಳನ್ನ ಕೊಡ್ತಾ ಹೋಗ್ತಾರೆ. ಸೊ ನಾವು ಪಿನಾಪ್ತಿಲನ್ನು ಸಹ ನಾವು ಒಂದು ಸೂಚಕ ಅಂತ ಕರಿತೇವೆ. ಸೊ ಇದು ಮಾನವ ನಿರ್ಮಿತ ಸೂಚಕ, ನೈಸರ್ಗಿಕ ಸೂಚಕ ಅಲ್ಲ, ಮಾನವ ನಿರ್ಮಿತ ಸೂಚಕ. ಸೊ ಅದರಲ್ಲಿ ಇದನ್ನು ನಾವೇನು ಮಾಡ್ತೀವಿ ಅಂತಂದರೆ, ಸೊ ಇಲ್ಲಿ ತಟಸ್ಥೀಕರಣ ಯಾವ ರೀತಿಯಾಗಿ ಆಗುತ್ತೆ ಅಥವಾ ಯಾವ ರೀತಿಯಾಗಿ ಮಾಡ್ಬೋದು ಅನ್ನೋದಾದ್ರೆ, ಫಾರ್ ಎಕ್ಸಾಂಪಲ್ ಈಗ ಯಾವುದೋ ಒಂದು ಆಸಿಡ್ ಇರುತ್ತೆ ಅಂತ ಅಂದ್ಕೊಳ್ಳಿ. ಆ ಆಸಿಡ್ಗೆ ನಾವು ಬೇಸ್ನ ಮಿಕ್ಸ್ ಮಾಡಿದ್ರೆ ಏನಾಗುತ್ತೆ, ಅದು ನ್ಯೂಟ್ರಲ್ ಆಗುತ್ತೆ. ಹೀಗೆ ಒಂದು ಆಮ್ಲೀಯ ದ್ರಾವಣ ಮತ್ತು ಒಂದು ಪ್ರತ್ಯಾಮ್ಲೀಯ ದ್ರಾವಣವನ್ನು ಸೂಕ್ತ ಪ್ರಮಾಣದಲ್ಲಿ ಬೆರೆಸಿದಾಗ ಆಮ್ಲದ ಆಮ್ಲೀಯ ಗುಣ ಹಾಗೂ ಪ್ರತ್ಯಾಮ್ಲದ ಪ್ರತ್ಯಾಮ್ಲ ಗುಣಗಳೆರಡೂ ಸಹ ನಾಶ ಆಗುತ್ತೆ. ಸೊ ತಮ್ಮ ಎರಡೂ ಗುಣಗಳನ್ನು ಕಳ್ಕೊಬಿಡ್ತವೆ. ಒಂದು ಆಮ್ಲನ ಒಂದು ಪ್ರತ್ಯಾಮ್ಲನ ಒಂದೇ ಒಂದು ಲೋಟಕ್ಕೆ ಅಥವಾ ಒಂದು ಬೀಕರ್ಗೆ ಹಾಕಿದೆ ಆದರೆ ಅವು ತಮ್ಮೆರಡೂ ಗುಣಗಳನ್ನ ಕಳ್ಕೊಂಡು ಏನಾಗ್ತವೆ ಅಂತಂದರೆ ಅದು ದ್ರಾವಣ ಆಮ್ಲನೂ ಆಗಲ್ಲ, ಪ್ರತ್ಯಾಮ್ಲನೂ ಆಗಲ್ಲ, ಅದು ತಟಸ್ಥೀಕರಣ ಆಗುತ್ತೆ, ನ್ಯೂಟ್ರಲೈಸೇಷನ್ ಆಗಿಬಿಡುತ್ತೆ. ಯಾವಾಗ ನ್ಯೂಟ್ರಲೈಸೇಷನ್ ಆಗುತ್ತೋ ಆಗ ನಮ್ಗೆ ಏನಾಗುತ್ತೆ ಅಂತಂದರೆ ಉಷ್ಣ ಬಿಡುಗಡೆ ಆಗುತ್ತೆ. ಸೊ ಹೀಟ್ ಪ್ರೊಡ್ಯೂಸ್ ಆಗುತ್ತೆ. ಅದಷ್ಟೇ ಅಲ್ಲ, ವರ್ತಿಸುವ ಮಿಶ್ರಣದ ತಾಪವನ್ನು ಬಿಡುಗಡೆಯಾದ ಉಷ್ಣವೂ ಸಹ ಹೆಚ್ಚಿಸುತ್ತೆ. ಈ ಒಂದು ಕ್ರಿಯೆಯನ್ನು ನಾವು ಈ ಕ್ರಿಯೆಯಲ್ಲಿ ಈ ತಟಸ್ಥೀಕರಣ ಕ್ರಿಯೆಯಲ್ಲಿ ಒಂದು ಹೊಸ ಪದಾರ್ಥ ಉತ್ಪತ್ತಿ ಆಗುತ್ತೆ. ಆ ಪದಾರ್ಥವನ್ನೇ ನಾವು ಲವಣ ಅಂತ ಕರಿತೇವೆ. ಏನು ಲವಣ ಅಂತಂತಂದರೆ, ಈ ಬೆಸ್ಟ್ ಎಕ್ಸಾಂಪಲ್ ಲವಣಕ್ಕೆ ಉಪ್ಪು.
ಸೊ ಅದ್ರ ಬಗ್ಗೆ ನಾವು ಮುಂದೆ ತಿಳ್ಕೊಳ್ತಾ ಹೋಗ್ತೇವೆ. ಈಗ ಲವಣಗಳು, ಉಪ್ಪು ಆಮ್ಲೀಯ, ಪ್ರತ್ಯಾಮ್ಲ ಮತ್ತು ತಟಸ್ಥ ಸ್ವಭಾವವುಳ್ಳದ್ದಾಗಿರ್ಬೋದು. ಸೊ ಉಪ್ಪು ಆಮ್ಲನೂ ಆಗಿರ್ಬೋದು, ಪ್ರತ್ಯಾಮ್ಲನೂ ಆಗಿರ್ಬೋದು, ತಟಸ್ಥವೂ ಆಗಿರ್ಬೋದು. ಅದರಿಂದ ತಟಸ್ಥೀಕರಣವನ್ನು ಈ ಕೆಳಕಂಡಂತೆ ವ್ಯಾಖ್ಯಾನಿಸಬಹುದು ಅಂತ ಕೊಟ್ಟಿದ್ದಾರೆ. ಏನು ತಟಸ್ಥೀಕರಣ ಅಂತಂದ್ರೆ ಒಂದು ಆಮ್ಲ ಮತ್ತು ಪ್ರತ್ಯಾಮ್ಲದ ನಡುವಿನ ಕ್ರಿಯೆಯನ್ನ ತಟಸ್ಥೀಕರಣ ಅಂತ ಕರಿತೇವೆ. ಈ ಕ್ರಿಯೆಯಲ್ಲಿ ಬಿಡುಗಡೆಯಾಗಿ ಏನು ಬಿಡುಗಡೆ ಆಗುತ್ತೆ? ಉಷ್ಣ ಬಿಡುಗಡೆ ಆಗುತ್ತೆ. ಉಷ್ಣದ ಜೊತೆಗೆ ಲವಣ ಮತ್ತೆ ನೀರು ಉತ್ಪತ್ತಿ ಆಗುತ್ತೆ. ಸೊ ಇಲ್ಲಿ ಆಮ್ಲ ಪ್ಲಸ್ ಪ್ರತ್ಯಾಮ್ಲ is equal to ಲವಣ ಪ್ಲಸ್ ನೀರು ಅಂತ ಆಗುತ್ತೆ, ಪ್ಲಸ್ ಉಷ್ಣ ಬಿಡುಗಡೆ. ಸೊ ಇದಕ್ಕೊಂದು ಎಕ್ಸಾಂಪಲ್ನ ತಗೊಂಡಿದ್ದಾರೆ. So hydrochloric acid HCl plus sodium hydroxide. So ನಾನು ಈಗಾಗಲೇ ಹೇಳಿದೆ, ಹೈಡ್ರಾಕ್ಸೈಡ್ ಬಂದಿದೆ ಅಂತಂದ್ರೆ ಏನರ್ಥ? ಸೊ ಇದೊಂದು ಪ್ರತ್ಯಾಮ್ಲ ಅಂತ ಅರ್ಥ. ಸೊ ಇದೊಂದು ಆಮ್ಲ, ಹೆಸರಲ್ಲೇ ಇದೆ ಆಮ್ಲ ಎನ್ನುವಂಥದ್ದು. ಸೊ ಈ ಆಮ್ಲ ಮತ್ತೊಂದು ಪ್ರತ್ಯಾಮ್ಲ ಸೇರಿದಾಗ ಏನಾಗುತ್ತೆ? ಒಂದು ಲವಣ ಬರ್ತಿದೆ, ಅದೇ ಸೋಡಿಯಂ ಕ್ಲೋರೈಡ್. ಸೊ ಇದೊಂದು ಲವಣ ಜೊತೆಗೆ ಏನು ಉತ್ಪತ್ತಿ ಆಗ್ತಾ ಇದೆ? ನೀರು ಉತ್ಪತ್ತಿ ಆಗ್ತಾ ಇದೆ. ಸೊ ಇದನ್ನು ನೋಡಿ, Na ಮತ್ತು Cl. So ಇವೆರಡು ಜಾಯ್ನ್ ಆಗ್ತಾ ಇದಾವೆ, Na ಮತ್ತು Cl. So NaCl ಆಗುತ್ತೆ. H plus OH ಏನಾಗುತ್ತೆ? H2O ಆಗುತ್ತೆ. ಸೊ ಈ ರೀತಿಯಾಗಿ ಒಂದು ಆಮ್ಲ ಮತ್ತು ಪ್ರತ್ಯಾಮ್ಲ ಸೇರಿಸಿದಾಗ ನಮಗೆ ಒಂದು ಲವಣ ಮತ್ತೊಂದು ನೀರು ಉತ್ಪತ್ತಿಯಾಗ್ತಾ ಹೋಗುತ್ತೆ. ಇನ್ನು ಈ ಒಂದು ಪಾಠದ ಕೊನೆಯ ಭಾಗ ಏನಂತಂದ್ರೆ ನಮ್ಮ ದಿನನಿತ್ಯ ಜೀವನದಲ್ಲಿ ತಟಸ್ಥೀಕರಣ ಯಾವ ರೀತಿಯಾಗಿ ನಾವು ಮಾಡ್ಕೋಬಹುದು ಎನ್ನುವಂಥದ್ದು. ಸೊ ಹಲವಾರು ಸಂದರ್ಭಗಳು ನಮ್ಮ ಜೀವನದಲ್ಲಿ ಎದುರಾಗ್ತವೆ. ಸೊ ಫಸ್ಟ್ ಏನು ಕೊಟ್ಟಿದ್ದಾರೆ? ಅಜೀರ್ಣ. ಸೊ ಚೆನ್ನಾಗಿ ಊಟ ಮಾಡಿರ್ತೀವಿ, ಸೊ ಆದರೆ ಹೆಚ್ಚಿನ ಊಟ ಮಾಡಿರ್ತೀವಿ, ನಮ್ಮ ಜಠರದಲ್ಲಿ ಜೀರ್ಣ ಆಗಲ್ಲ. ಸೊ ಅವಾಗ ನಾವೇನು ಮಾಡ್ತೀವಿ, ಹೋಗ್ಬಿಟ್ಟು ಯಾವ್ದಾದ್ರು ಒಂದು ಜ್ಯೂಸ್ ಕುಡೀರಿ ಅಂತ ಹೇಳ್ತಾರೆ. ಅಂದರೆ ಏನರ್ಥ, ನಮ್ಮ ಜಠರದಲ್ಲಿ ಈಗಾಗಲೇ ಹೈಡ್ರೋಕ್ಲೋರಿಕ್ ಆಸಿಡ್ ಇರುತ್ತೆ. ಆ ಆಸಿಡ್ನ ಏನು ಮಾಡಬೇಕು, ಅದಕ್ಕೊಂದು ಬೇಸ್ ಸೇರಿಸಿ ಅದನ್ನ ನ್ಯೂಟ್ರಲೈಸೇಷನ್ ಮಾಡಬೇಕು. ಆ ನ್ಯೂಟ್ರಲೈಸೇಷನ್ ಮಾಡಬೇಕಂದ್ರೆ ಯಾವ್ದನ್ನ ಬಳಸ್ತೀವಿ ಅಂತಂದರೆ ಮೆಗ್ನೀಷಿಯಂ ಹೈಡ್ರಾಕ್ಸೈಡ್ ಉಳ್ಳ ಮೆಗ್ನೀಷಿಯಂ ಹಾಲಿನಂತಹ ಆಮ್ಲರೋಧಕ ಆ್ಯಂಟಾಸಿಡ್ಗಳನ್ನು ನಾವು ಬಳಸ್ತೀವಿ. ಸೊ ನೀವೆಲ್ಲ ಏನೆಲ್ಲ ಜ್ಯೂಸ್ ಕುಡಿತೀರೋ, ಏನೆಲ್ಲ ಅಜೀರ್ಣಕ್ಕೆ ನೀವೆಲ್ಲ ಏನು ಜ್ಯೂಸ್ಗಳನ್ನ ಕುಡಿತೀರೋ ಅದರಲ್ಲಿ ಏನಿರುತ್ತೆ ಅಂತಂದರೆ ಪ್ರತ್ಯಾಮ್ಲ ಇರುತ್ತೆ. ಸ್ವಲ್ಪ ಕಹಿ, ಒಂದು ಕಹಿ ಅಥವಾ ಸ್ವಲ್ಪ ಕಹಿಯಾಗಿರುತ್ತೆ. ಇನ್ನು ಎರಡನೇದಾಗಿ ಇರುವೆ ಕಚ್ಚುವಿಕೆ. ಸೊ ನಿಮಗೆಲ್ರಿಗೂ ಸಹ ಇರುವೆಗಳು ಕಚ್ಚಿರ್ತವೆ. ಆ ಇರುವೆಗಳು ಕಚ್ಚುವಾಗ ಏನಾಗಿರುತ್ತೆ, ಸ್ವಲ್ಪ ನೋವಾಗುತ್ತೆ, ನೋವು ಹಾಗೆ ಆಗುತ್ತೆ. ಸೊ ಅದರಲ್ಲಿ ಯಾವ ಆಸಿಡ್ ಇರುತ್ತೆ ನಾನು ಈಗಾಗಲೇ ಹೇಳಿದೆ, ಫಾರ್ಮಿಕ್ ಆಸಿಡ್ ಇರುತ್ತೆ. ಸೊ ಆ ಸಂದರ್ಭದಲ್ಲಿ ಏನು ಮಾಡ್ಬೇಕಂತಂದ್ರೆ ಅಲ್ಲಿ ಎಲ್ಲಿ ಕಚ್ಚಿರುತ್ತೋ ಅಲ್ಲಿ ಅಡುಗೆ ಮನೆಯಲ್ಲಿ ಅಡುಗೆ ಸೋಡಾ ಅಂತ ಇರುತ್ತೆ, ಅಥವಾ ಸತುವಿನ ಕಾರ್ಬೊನೇಟ್ ಉಳ್ಳ ಕೆಲಮೈನ್ ದ್ರಾವಣ ಅಂತ ಒಂದಿರುತ್ತೆ. ಅದನ್ನ ನಾವು ಎಲ್ಲಿ ಕಚ್ಚಿದೋ ಅಲ್ಲಿ ಹಚ್ಕೊಂಡ್ರೆ ಆ ಇರುವೆ ಕಚ್ಚುವಿಕೆಯ ಒಂದು ಏನು ಆ ನೋವಾಗ್ತಾ ಇರುತ್ತೋ ಆ ನೋವು ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು ಯಾವ ಒಂದು ಸಂದರ್ಭಗಳು ನೋಡ್ತಾ ಹೋಗ್ತೀವಿ ಅಂತಂದ್ರೆ ಮಣ್ಣಿನ ಸಂಸ್ಕರಣೆ. ಸೊ ಏನು ಮಣ್ಣಿನ ಸಂಸ್ಕರಣೆ ಅಂತಂತಂದ್ರೆ ಈಗೆಲ್ಲ ನಾವು ಒಂದು ಹೊಲಗಳಲ್ಲಿ ರಸಗೊಬ್ಬರಗಳನ್ನ ಬಳಸ್ತೀವಿ. ಹೆಚ್ಚಾಗಿ ರಸಗೊಬ್ಬರಗಳನ್ನ ಬಳಸಿದ್ರೆ ಏನಾಗುತ್ತೆ, ಅದು ಆಮ್ಲೀಯ ಆಗ್ಬಿಡುತ್ತೆ. ಇನ್ನು ಕಡಿಮೆಯಾಗಿ ನಾವೇನಾದ್ರೂ ಆಮ್ಲೀಯಗಳನ್ನ ಬಳಸದೇ ಇದ್ರೆ ಏನಾಗುತ್ತೆ, ಪ್ರತ್ಯಾಮ್ಲೀಯ ಆಗ್ಬಿಡುತ್ತೆ. ನಮಗೆ ಸಸ್ಯಗಳು ಚೆನ್ನಾಗಿ ಬೆಳಿಬೇಕಂತಂದ್ರೆ ಆಮ್ಲೀಯವಾಗೂ ಕರೆಕ್ಟಾಗಿರ್ಬೇಕು, ಪ್ರತ್ಯಾಮ್ಲೀಯವಾಗೂ ಸರಿಯಾಗಿರ್ಬೇಕು. ಸೊ ಅದಕ್ಕೆ ಏನು ಮಾಡ್ತಾರೆ ಅಂತಂದ್ರೆ ಅತಿಯಾಗಿ ಆಮ್ಲೀಯ ಆದಾಗ ಏನು ಮಾಡ್ತಾರೆ ಅಂತಂದ್ರೆ ಸುಟ್ಟ ಸುಣ್ಣ ಅಥವಾ ಕ್ಯಾಲ್ಸಿಯಂ ಆಕ್ಸೈಡ್ನ ಬಳಸ್ತಾರೆ, ಅಥವಾ ನೀರುಡಿಸಿದ ಸುಣ್ಣ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ನ ಬಳಸ್ತಾರೆ.
ಇಂಥ ಪ್ರತ್ಯಾಮ್ಲಗಳನ್ನು ಸೇರಿಸಿ ಸಂಸ್ಕರಿಸುತ್ತಾರೆ. ಮಣ್ಣು ಪ್ರತ್ಯಾಮ್ಲೀಯವಾದಾಗ, ಸೊ ಇದು ಆಸಿಡ್ ಆಗಿದ್ದಾಗ, ಮಣ್ಣೇನಾದ್ರು ಜಾಸ್ತಿ ಪ್ರತ್ಯಾಮ್ಲೀಯ ಆಗಿತ್ತು, ಬೇಸಾಗ್ಬಿಡ್ತು ಅಂತಂದ್ರೆ ಏನು ಮಾಡ್ತಾರೆ, ಅದಕ್ಕೆ ಸಾವಯವ ವಸ್ತುಗಳನ್ನು ಸೇರಿಸ್ತಾರೆ. ಸಾವಯವ ವಸ್ತುಗಳು ಆಮ್ಲವನ್ನು ಬಿಡುಗಡೆ ಮಾಡಿ ಮಣ್ಣಿನ ಪ್ರತ್ಯಾಮ್ಲೀಯ ಗುಣವನ್ನು ತಟಸ್ಥಗೊಳಿಸುತ್ತೆ. ಅದಷ್ಟೇ ಅಲ್ಲದೆ ನಮ್ಮ ದಿನನಿತ್ಯ ಜೀವನದಲ್ಲಿ ಕಾರ್ಖಾನೆಗಳಲ್ಲೂ ಸಹ ಹಲವಾರು ಆಮ್ಲಗಳು ಸಹ ಹೊರಬಿಡ್ತಾರೆ. ಸೊ ಅದರಿಂದ ಆ ನದಿಗಳಲ್ಲಿ ಹಲವಾರು ಮೀನುಗಳಾಗಿರ್ಬೋದು, ಇತರ ಜೀವಿಗಳಾಗಿರ್ಬೋದು, ಅವೆಲ್ಲ ಏನಾಗ್ತವೆ, ಕೊಲ್ಲಲ್ಪಡ್ತವೆ. ಆದ್ದರಿಂದ ಪ್ರತ್ಯಾಮ್ಲೀಯಗಳನ್ನು ಸೇರಿಸಿ ಅದಕ್ಕೇನು ಮಾಡ್ತಾರೆ, ಆ ಒಂದು ಪ್ರತ್ಯಾಮ್ಲೀಯಗಳನ್ನು ಸೇರಿಸಿ ಆ ಕಾರ್ಖಾನೆಗಳನ್ನು ಏನು ಈಗಾಗಲೇ ಆಮ್ಲಗಳೇನು ಬರ್ತಾ ಇರ್ತವೆ ಅದಕ್ಕೆ ಪ್ರತ್ಯಾಮ್ಲೀಯಗಳ ಸೇರಿಸಿ ಆ ಒಂದು ವಸ್ತುಗಳನ್ನು ನದಿಗಳಿಗೆ ಬಿಡ್ತಾರೆ. ಸೊ ನೆಕ್ಸ್ಟು ಇದಿಷ್ಟು ಇಂದಿನ ಪಾಠ. ಸೊ ಇಲ್ಲಿ ನಾವೇನು ತಿಳ್ಕೊಂಡ್ವಿ, ಆಮ್ಲಗಳು, ಪ್ರತ್ಯಾಮ್ಲಗಳು, ತಟಸ್ಥೀಕರಣ ಅಂತಂದ್ರೇನು, ಆಮ್ಲೀಯ ಗುಣ ಅಂತಂದ್ರೇನು, ಸೂಚಕಗಳಂದ್ರೆ ಯಾವುವು, ಲವಣ ಹೇಗೆ ಉತ್ಪತ್ತಿ ಆಗುತ್ತೆ, ಪ್ರತ್ಯಾಮ್ಲಗಳು ಯಾವುವು, ತಟಸ್ಥೀಕರಣ ಅಂದ್ರೆ ಏನಂದ್ರ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೊಂಡ್ವಿ. ಈಗ ಒಂದು ಕೊನೆಯದಾಗಿ ಕ್ವಿಕ್ ಆಗಿ ರಿವಿಷನ್ ಮಾಡ್ಕೊಬರೋಣ. ಸೊ ಇಲ್ಲಿ ಕೇವಲ 5 ಪಾಯಿಂಟ್ ಇದೆ, ಆ 5 ಪಾಯಿಂಟ್ ಬಗ್ಗೆ ನೋಡ್ಕೊಬರೋಣ. ಏನು, ಆಮ್ಲಗಳ ರುಚಿ ಯಾವಾಗಲೂ ಹುಳಿಯಾಗಿರುತ್ತೆ, ಅದಷ್ಟೇ ಸಾಮಾನ್ಯವಾಗಿ ಪ್ರತ್ಯಾಮ್ಲಗಳ ರುಚಿ ಕಹಿಯಾಗಿರುತ್ತೆ. ಸ್ಪರ್ಶಿಸಿದಾಗ ಸಾಬೂನಿನಂತೆ ಭಾಸವಾಗುತ್ತೆ. ಯಾವುದು? ಪ್ರತ್ಯಾಮ್ಲಗಳು. ಇನ್ನು ಆಮ್ಲಗಳು ನೀಲಿ ಲಿಟ್ಮಸನ್ನು ಕೆಂಪಾಗಿ ಬದಲಾಯಿಸುತ್ತೆ, ಪ್ರತ್ಯಾಮ್ಲಗಳು ಕೆಂಪು ಲಿಟ್ಮಸನ್ನು ನೀಲಿಯಾಗಿ ಬದಲಾಯಿಸುತ್ತೆ. ಸೊ ಇದಕ್ಕೊಂದು ಟ್ರಿಕ್ ಸಹ ನಾನು ತರಗತಿಯಲ್ಲಿ ಹೇಳ್ಕೊಟ್ಟೆ. ಇನ್ನು ಆಮ್ಲೀಯವೂ ಅಲ್ಲದ ಪ್ರತ್ಯಾಮ್ಲೀಯವೂ ಅಲ್ಲದ ಪದಾರ್ಥಗಳನ್ನ ಅಂತ ಕರಿತೀವಿ, ತಟಸ್ಥ ಅಂತ ಕರಿತೀವಿ. ಇನ್ನು ಆಮ್ಲೀಯ, ಪ್ರತ್ಯಾಮ್ಲೀಯ ಮತ್ತು ತಟಸ್ಥ ದ್ರಾವಣಗಳಲ್ಲಿ ಬೇರೆ ಬೇರೆ ಬಣ್ಣಗಳನ್ನು ತೋರುವ ಪದಾರ್ಥಗಳನ್ನು ನಾವೇಂತ ಕರಿತೀವಿ, ಸೂಚಕಗಳು ಅಂತ ಕರಿತೇವೆ. ಈ ಸೂಚಕಗಳ ಬಗ್ಗೆ ನಾವು ಹಿಂದೆ 3 ಸೂಚಕಗಳನ್ನು ತಿಳ್ಕೊಂಡ್ವಿ. ಒಂದು ಲಿಟ್ಮಸ್ ಪೇಪರ್, ಮತ್ತೊಂದು ಅರಿಶಿಣ, ಮತ್ತೊಂದು ದಾಸವಾಳ ಹೂವು. ಇನ್ನು ಆಮ್ಲ ಮತ್ತು ಪ್ರತ್ಯಾಮ್ಲಗಳು ಪರಸ್ಪರ ತಟಸ್ಥಗೊಂಡು ಲವಣವನ್ನು ಉಂಟು ಮಾಡುತ್ತೆ. ಲವಣವು ಆಮ್ಲೀಯವೂ ಆಗಿರ್ಬೋದು, ಪ್ರತ್ಯಾಮ್ಲೀಯವೂ ಆಗಿರ್ಬೋದು, ತಟಸ್ಥ ಗುಣದ್ದು ಆಗಿರ್ಬೋದು. ಸೊ ವೀಕ್ಷಕರೇ, ಇದಿಷ್ಟು ಸಂಪೂರ್ಣವಾಗಿ ಹಿಂದಿನ ತರಗತಿ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಯಾವ ರೀತಿಯಾಗಿ ಉತ್ಪತ್ತಿ ಆಗ್ತವೆ ಎನ್ನುವಂಥದ್ದು. ಸೊ ಇನ್ನು ಮುಂದಿನ ತರಗತಿಯಲ್ಲಿ ಮುಂದಿನ ತರಗತಿಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ ಅಂತ ಹೇಳ್ತಾ, ಇದುವರೆಗೂ ಇನ್ನೂ ನೀವು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದಷ್ಟೇ ಅಲ್ಲದೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ರೀತಿಯ ತರಗತಿಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ. ಅದಷ್ಟೇ ಅಲ್ಲದೆ ಇದೀಗ ನೀವು ನಮ್ಮ ವಾಟ್ಸಪ್ ಗ್ರೂಪ್ನೂ ಸಹ ಜಾಯ್ನ್ ಆಗ್ತಾ ಹೋಗ್ಬೋದು. ಅಲ್ಲಿ ನಿಮಗೆ ನಮ್ಮ ತರಗತಿಗಳು ಯಾವಾಗಿರ್ತವೆ ಎಂಬುದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಸಿಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಹಿಂದಿನ ತರಗತಿಯನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.